ನಮ್ಮ ಬಗ್ಗೆ ಹೇಳ್ಕೊಳ್ಬೇಕು ಅಂತಾದ್ರೆ ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಇವತ್ತು ನಿಮ್ಮೆಲ್ಲರ ಎದುರುಗಡೆ ಅಲ್ಲ ಭುಜಂಗ್ ಕುಮಾರ್ ಇದು ಕತ್ತಿ ಕಾಳಗದಲ್ಲಿ ಗೆದ್ದಿದ್ದೀರಿ ಅಂತಾಯ್ತು ಹಾಗಾದ್ರೆ ನಾ ಕೊಟ್ಟ ಆಮೆ
ಆ! ಅಯ್ಯೋ ನಿಮ್ಮ ಒಂದು ಆಮೆ ಉಂಗುರ ಉಂಟಲ್ಲ ಅದ್ಭುತ
ಓ ಮಂಡಿಕಾಯಿ ಹೊಡೆಯುವರು ಹೇಗಡ ನಾವು ಕೊಟ್ಟ ಬಾಳೆಹಣ್ಣು ಕೊಟ್ಟಂತ ಬಾಳೆಹಣ್ಣು ಒಳ್ಳೆ ಉಂಟು ಬಿಡಿಲ್ಲ.
ಆ
ಇದು ಇದು ಸನ್ಮಾನ ಆ, ಹಾಗಾದ್ರೆ ಸನ್ಮಾನ ಸ್ವೀಕರಿಸುವ ಪೂರ್ವದಲ್ಲಿ ಎರಡು ಮಾತಾಡ್ಲಾ
ಗೊತ್ತಾಗುತ್ತೆ ಗೊತ್ತಾಗುತ್ತೆ ಹಾ ಸನ್ಮಾನ ಇವತ್ತೇ ಸನ್ಮಾನಿತರ ಭಾಷಣ ಸನ್ಮಾನ ಆದ್ಮೇಲಲ್ವಾ ಆಯ್ತಾಯ್ತು ಮಾತಾಡು
ಇಲ್ಲ, ನಾ ಮೊದ್ಲೇ ಒಂದೆರಡು ಮಾತಾಡ್ಕೊಂಡೆ ಆಗ್ಲಿ ಆತ್ಮೀಯ ಈ ಭಾಗದ ಮಹಾಜನ ಬಂಧುಗಳೇ ಮಹಾಮಂತ್ರಿಕ ಭುಜಯ್ ಕುಮಾರ್ ನಮ್ಮ ಬಗ್ಗೆ ಹೇಳ್ಕೊಳ್ಬೇಕು ಅಂತಾದ್ರೆ ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಇದ್ಯಾವುದು ನಂಗೆ ಸಿಕ್ಲಿಲ್ಲ ಅವ್ರು ಕೊಡ್ಲೂ ಇಲ್ಲ ಹೌದೌದು.
ಬಸ್ ಹೌದಾ
ಆದ್ರೆ ಇವತ್ತಿನ ದಿವಸ ಈ ಊರಲ್ಲಿ ನಿಮ್ಮೆಲ್ಲರ ಎದುರುಗಡೆ
ಏ, ಏ, ಏ! ನಿಮ್ಮೆಂತ ರಾಜಕೀಯ ಭಾಷಣ ಉಂಟಾ ಕೂಗ್ ಸಾಯ್ಬೇಡಿ ಯಾರಿದ್ರು ನೀವು ಮುಂದೆ ಕೂಗ್ ಸಾಯುವುದು ಇತರೆಲ್ಲರಿಗೂ ಉಪದ್ರ ನಿಮ್ಮ ಯಥಾಸ್ಥಿತಿ ಮಂದವಾಗಿ ಮಂದ್ರ ಸ್ಥಿತಿಯಲ್ಲಿ ಹೇಳಿ
ಅಂದ್ರೆ ನಿಧಾನ ಅಂದ್ರೆ ಹೇಗ್ ಮಾತಾಡ್ಬೇಕೀಗ ಇವತ್ತು ನಿಮ್ಮೆಲ್ಲರ ಎದುರುಗಡೆ ಅಲ್ಲ ಭುಜಂಗ್ ಕುಮಾರ್ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದೇನೆ ಈ ಸನ್ಮಾನಕ್ಕೆ ಹೃದಯದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು ಅವ್ರು ಬೈತರು ಮಾರ್ರೆ ಸುಮ್ಮನೆ ಮಾಡಿ ಮಾಡಿ ಮಾಡಿ. ಶಾಂತ ಆಗ್ಬೇಕು ಶಾಂತ ಆಗ್ಬೇಕು ಅಣ್ಣ ಹೊಡಿಬೇಡ ಶಾಂತ ಆಗ್ಬೇಕಣ್ಣ ಅಲ್ಲಣ್ಣ ಕತ್ತಿ ಕಾಳಗದಲ್ಲಿ ಗೆದ್ಕೊಂಡು ಸನ್ಮಾನ ಮಾಡ್ತೆ ಅಂತ ಈ ರೀತಿ ನಾಯಿ ಬಡ್ದ ಕೊಡಿತಿದ್ರಲ್ಲ ಆ?
ಕೈಕಾಲು ಗಂಟು ಶಾಂತಿ ಮಾಡ್ತೀನಿ ನಾನು ಆ ಆ. ಎಂತ ಗೆತ್ತತ್ತು ಇನ್ನು ಕರ್ಮ ಸೋತದ್ದೆ ಇಲ್ಲ ಉಂಟು ನೋಡಿ ನಿನ್ನ ಆಮೆ ಉಂಗುರ
ಆ? ಆ? ನೀವು ಸೋತ ಕ್ಷಮ ಉಂಟು ಯಾವ ಕಾರಣಕ್ಕೂ ನೀವು ಈ ವರ್ಷ ಕತ್ತಿ ಕಾಳಗದಲ್ಲಿ ಗೆಲ್ಲುವುದಿಲ್ಲ ಅಣ್ಣ ಕಾಲ್ ಬೆರಳಿಗೆ ಹಾಕೊಂಡು ಹೋಗಿ ಅಂತ ಕೊಟ್ಟು ಉಂಗುರ ನೀವು ಕೈ ಬೆರಳಿಗೆ ಹಾಕೊಂಡು ಹೋಗಿ ಸೋತದ್ದಕ್ಕೆ ನಾ ಹೊಣೆಯ
ಆ ಅದೇನು ಹಾಗೆ ಹ್ಮ್ ಕಾಲು ಉಂಗುರ ಹೀಗಿರ್ತದ
ಅದಕ್ಕೆ ಕಾಲಿಗೆ ಹಾಕೊಂಡು ಹೋಗ್ಬೇಕಿತ್ತು ನಂಗ್ ನೆನ್ಪಾಯ್ತು ನೀ- ನೀವು ಸೋತ್ರಲ್ಲ ಹೇಗೆ ಬಾಳೆಹಣ್ಣು ಹೇಗೆ ಸಿಪ್ಪೆ ಬಿಡಿಸ್ಕ ತಿಂದೆ ಸಿಪ್ಪೆ ಕೂಡ ತಿಂದ್ಯಾ ಅದಕ್ಕೆ ನೀ ಸೋತೆ ಸಿಪ್ಪೆ ಕೂಡ ತಿನ್ನಂತ ಕೊಟ್ಟು ಬಾಳೆಹಣ್ಣನ್ನು ನೀ ಸಿಪ್ಪೆ ಬಿಡಿಸ್ಕ ತಿಂದದಕ್ಕೆ ನಾವು ಹೊಣೆಯನ ಹೋಗ್ಲಿ ಒಂದ್ ಎರಡುವರೆ ಕೊಟ್ಟು ಚಾವಂತಿಕಾಯಿ ಕೊಡ್ತೆ
ಹೌದಾ ಅದನ್ನ ನೀವು ಮೊದಲು ಹೇಳ್ಬೇಕಿತ್ತ ಬೇಡವಾ ಹಾ. ಹೌದಪ್ಪ ಅವ ಬಾಳೆಹಣ್ಣು ತಿಂದಿದ್ದಾನೆ. ಸಿಪ್ಪೆ ಬೀಡಿಸ್ಕೊಂಡು ತಿಂದೆ ಅದು ನಿನ್ನನ್ನೆಲ್ಲ ಒಂದು ಜ್ಯೋತಿಷ್ ಅಂತ ನಂಬುತ್ತೇವೆ ನೋಡು ನಮ್ಗೆ ನಾವು ಹೊಡ್ಕೊಳ್ಬೇಕಷ್ಟೇ ಬೇಡಣ.
ಆ, ಬೇಡಣ ಯಾರೂ ಆಡ್ಕೊಳ್ಳುದು ಬೇಡ
ಯಾರು ಹೊಡ್ಕೊಳ್ಳೋದಿಲ್ಲ ತಪ್ಪು ನಿನ್ನದಲ್ಲ ತಪ್ಪು ನಮ್ಮದೇ ಕೆಲವು ಸಲ ನಾವು ಮಾಡೋ ತಪ್ಪೇನು ಕೇಳಿದ್ರೆ ದಂಡ ಕೊಟ್ಟಷ್ಟು ದಾನ ಕೊಡುವುದಿಲ್ಲ ಹೆಂಡ ಕುಡಿದಷ್ಟು ಹಾಲು ಕುಡಿಯುವುದಿಲ್ಲ ಒಮ್ಮೆ ಒಂದು ಈ ಜ್ಯೋತಿಷ್ಯ ಅಂದಾಗ ಒಂದು ಕಥೆ ನೆನಪಾಗುದು ಒಂದು ಕಾಲದಲ್ಲಿ ಯಾರಾದರೂ ಅನ್ಯ ಜಾತಿಯ ಮನೆಯಲ್ಲಿ ಗೆಣಸು ತಿಂದರೆ ಜಾತಿ ಬಹಿಷ್ಕಾರ ಆಗ್ತಾ ಇದ್ರಂತೆ ಒಂದ್ಸಲ ಒಬ್ಬ ನಾಯಕರ ಹುಡುಗ ಆ?
ಆ, ಯಾಕೆ ಆ, ಆ, ಹ್ಮ್ ಆ. ಯಾವ ಕತೆ ಆ, ಆ, ಆ. ಹಿಂದೊಂದು ಶಾಸ್ತ್ರ ಇತ್ತು ಆ. ಅಲ್ಲ ಆ ನಾಯಕರ ಹುಡುಗ ಅಂದ್ರೆ ಅಲ್ಲ ಅವ್ರ ಹೆಸರೆಂತ ಹ, ಒಳ್ಳೆ ಜನ ಹೌದೌದೌದು.
ಆ. ಅವ ಈಶ್ವರ ನಾಯಕ ಹಾ ಅವ ಪಾಪದವ ಸಣ್ಣವ ಅವ ಹೋಗಿ ಕೆಳ ಜಾತಿಯ ಮನೆಯಲ್ಲಿ ಗೆಣಸು ತಿಂದ್ರಂತೆ.
ಸರಿ.
ಅದನ್ನು ನೋಡಿದ ಅವನ ಗೆಳೆಯರೆಲ್ಲ ಬಂದು ಹೇಳಿದ್ರು ಅವನ ಅಮ್ಮನಲ್ಲಿ ಅಮ್ಮಮ್ಮ ನಿಮ್ಮ ಮಗ ಓ ಅವ್ರ ಮನೇಲಿ ಗೆಣಸು ತಿಂದು ಬಿಟ್ಟಿದ್ದಾನೆ ಅಂತ.
ಆ, ಆ, ಆ.
ಇವಳು ತಲೆ ಬಿಸಿ ಆಯ್ತು ಜಾತಿ ಬಹಿಷ್ಕಾರ ಆಗ್ತಾರಲ್ಲ ಆಗ ಸಮೀಪದಲ್ಲಿ ನಿಮ್ಮ ಹಾಗೆ ಯಾರೋ ಒಬ್ಬರು ಜ್ಯೋತಿಷಿಗಳಿದ್ರಂತೆ ಅಲ್ಲಿಗೆ ಹೋಗಿ ಭಟ್ರ ನೋಡಿ ಇದು ನನ್ನ ಮಗ ಓ ಅವ್ರ ಮನೇಲಿ ಗೆಣಸು ತಿಂದು ಬಿಟ್ಟಿದ್ದಾನೆ ಹಾಗಾಗಿ ಇದರ ಪರಿಹಾರಕ್ಕೆ ಏನಾದ್ರೂ ಒಂದು ದಾರಿ ತೋರಿಸಿ ಅಂತ ಹೇಳಿದ್ರು ಆಗ ಭಟ್ರು ಒಳಗಡೆ ಹೋಗಿ ಒಂದು ದಪ್ಪ ಪುಸ್ತಕ ತಂದ್ರಂತೆ ದಪ್ಪ ಪುಸ್ತಕ ತಂದು ಒಂದು ಹದಿನೈದು ಇಪ್ಪತ್ತು ಪುಟ ಮಗುಚಿದ ಹಾಗೆ ಮಾಡಿ ಓ ನಿಮ್ಮ ಮಗ ಊರ್ ಮನೇಲಿ ಗೆಣಸು ತಿಂದಿದ್ದಾನೋ ಛೇ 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 ಛೇ, ತಿನ್- ತಿನ್ಲೇಬಾರ್ದಿತ್ತಮ್ಮ ತಿನ್ಲೇಬಾರ್ದಿತ್ತು ತುಂಬಾ ದೋಷ ಉಂಟಾಗಿದೆ ಆದಷ್ಟು ಬೇಗ ಒಂದು ಶಾಂತಿಯನ್ನಾದ್ರೂ ಮಾಡಿಸದೇ ಇದ್ರೆ ನಿಮ್ಮ ಮಗ ಬದುಕುವುದೇ ಕಷ್ಟ ಅಂತ ಹೆದರಿಸಿಬಿಟ್ರು ಆಯ್ತು ಸ್ವಾಮಿ ದಯವಿಟ್ಟು ನೀವೇ ಒಂದು ಶಾಂತಿ ಮಾಡಿಸಿಕೊಡ್ಬೇಕು ಅಂತ ಹೇಳಿದ್ರು ಅಲ್ಲ, ಶಾಂತಿ ಮಾಡಿಸ್ಬೋದಿತ್ತಮ್ಮ, ಆದ್ರೆ ಅದಕ್ಕೆ ಸುಮಾರು ಖರ್ಚು ಒಂದು ನೂರು ವರ ಹೊನ್ನು ಬೇಕಾಗುತ್ತದೆ ಅಂತ ಹೇಳಿದ್ರು.
ಹೌದೌದು. ಆ, ಆ. ಸರಿ ಆ. ಹ, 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 ಹ. ಆ. ಆ. ಗೆಣಗು ವಾಯು ಆ. ಆ. ಆಮೇಲೆ ಆ. ನನ್ನ ಹತ್ರ ಬಂದಿದ್ರೆ ಒಂದು ಐವತ್ತು ಸಾವಿರ ಆದ್ರೂ ಹೇಳ್ತಿದ್ದೆ.
ಅಲ್ವಾ? ಒಂದು ಬಾಳೆಹಣ್ಣಿಗೆ ಒಂದೂವರೆ ಸಾವಿರ ಹೇಳ್ತೀರಿ ಮತ್ತೆ ಎಂತದ್ದು ಪಾಪ ಯಾರ್ದೋ ಮನೇಲಿ ಕೆಲಸ ಮಾಡಿಕೊಂಡು ಹೊಟ್ಟೆ ಹೊರ್ಕೊಳ್ಳುವಂತ ಅವಳಿಗೆ ನೂರು ವರ ಹೊನ್ನು ಕೊಡ್ಲಿಕ್ಕೆ ಆಗ್ತದಾ?
ಶಾಂತ ಆಗ್ಬೇಕು. ಹಾ. ಬಡವಳವಳು.
ಸಿಟ್ಟಿನಿಂದ ಮನೆಗೆ ಬಂದವಳು ಮಗನ ರಟ್ಟೆ ಹಿಡಿದು ಕೆನ್ನೆಗೆ ನಾಲ್ಕು ಬಾರಿಸಿದ್ಲು.
ಆ.
ನಿನ್ನ ಕರ್ಮ ತೀರ್ಲಿಕ್ಕೆ ಹೋಗಿ ಹೋಗಿ ಅವ್ರ ಮನೇಲಿ ಗೆಣಸು ತಿಂದಿದ್ಯಲ್ಲ ಪುಣ್ಯಾತ್ಮ ಈಗ ಅದರ ಪರಿಹಾರಕ್ಕೆ ಶಾಂತಿ ಮಾಡಿಸ್ಬೇಕಂತೆ ಆ ಶಾಂತಿ ಮಾಡಿಸ್ಲಿಕ್ಕೆ ನೂರು ವರ ಹೊನ್ನು ಖರ್ಚಾಗ್ತಂತ ಆ ಭಟ್ರು ಹೇಳಿದ್ದಾರೆ ಅಷ್ಟೊಂದು ಹಣ ನಾ ಎಲ್ಲಿಂದ ತಂದು ಕೊಡು ಸಾಯಿಲ್ವ ಅಂತ ಹೇಳಿದ್ಲು ಆಗ ಮಗ ಪೆಟ್ಟು ತಿಂದ ಉರಿಗೆ ಅಳ್ತಾ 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 ಹೇಳಿದ ಅಮ್ಮ ಅಮ್ಮ ನಾವು ಅಪ್ಪನೇ ಗೆಣಸು ತಿಂದದ್ದಲ್ಲ ಆ ಭಟ್ರ ಮನೆ ಮಾಣಿ ಕೇಶವನೂ ಗೆಣಸು ತಿಂದಿದ್ದಾನೆ ಅಂತ ಹೇಳಿದ
ಹ್ಮ್ ಆ. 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 ಸರಿ ಏನಂತ ಆ. ಆ. ಹಾಗಾದ್ರೆ ಭಟ್ರ ಮಾಣಿಗೆ ಈಗ ಒಂದು ಶಾಂತಿ ಮಾಡ್ಬೇಕು ಆ.
ಇವಳಿಗೆ ಸ್ವಲ್ಪ ಸಮಾಧಾನ ಆಯ್ತು ಪುನಃ ಭಟ್ರ ಮನೆಗೆ ಹೋಗಿ ನೋಡಿ ಭಟ್ರೆ ಇದು ನನ್ನ ಮಗ ಒಬ್ಬನೇ ಗೆಣಸು ತಿಂದದ್ದಲ್ವಂತೆ ನಿಮ್ಮನೆ ಮಾಣಿ ಕೇಶವನು ಗೆಣಸು ತಿಂದಿದ್ದಾನಂತೆ ಹೇಗೂ ನೀವು ಶಾಂತಿ ಮಾಡಿಸ್ಬೇಕಲ್ವಾ ಹಾಗಾಗಿ ಒಂದು ಕೆಲಸ ಮಾಡುವ ನೂರು ವರ ಹೊನ್ನಲ್ವಾ ನಾ ಒಂದು ಐವತ್ತು ಕೊಡ್ತೇನೆ ಉಳಿದ ಐವತ್ತು ನೀವು ಸೇರಿಸಿ ಅಂತ ಹೇಳಿದ್ರು
ಆ. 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 ಹೌದಪ್ಪ ಆ. ಹೌದೌದು ಹಾ ನಾವಿಬ್ರು ಒಂದು ಅರ್ಧ ಅರ್ಧ ಹಾಕುವ ಅಂದ್ಲು ಐವತ್ತು ಇವರು ಐವತ್ತು ಭಟ್ರು, ಅರ್ಧ ಅರ್ಧ.
ಅರ್ಧ ಅರ್ಧ ಅಂದ್ರೆ ಆ- ಹಾಗಲ್ಲ ಅದ ಅರ್ಧ ಹಾ ಏನು ಅಲ್ಲ ಅರ್ಧ ಆಗ್ಬೇಕು ತೊಂಬತ್ತು ಆಗ ಆಗ್ಬೇಕಂತ ಹೇಳುದು ಆ, ಆಗ ಈ ಭಟ್ರ ಗಲಿಬಿಲಿ ಆದ್ರು ಏ ದೇವ್ರ ನಮ್ಮ ಕಾಲು ಬುಡಕ್ಕೆ ಬಂತಲ್ಲ ಗಂಡ ಅಂತ ಆದ್ರೂ ಭಟ್ರಲ್ವಾ ಬುದ್ಧಿವಂತರು ಮತ್ತೆ ಒಳಗಡೆ ಹೋಗಿ ಒಂದು ಸಣ್ಣ ಪುಸ್ತಕ ತಂದ್ರಂತೆ ದಪ್ಪದ್ದು.
ಆ. ನಾವೇನಿದ್ರು ತೊಂಬತ್ತೆ <laughs> ನಂಗಾಗ್ಲೇ ಗೊತ್ತಾಯ್ತು ಅರ್ಧ ಅರ್ಧ ಆ, ಸರಿ ಉಂಟು ಸರಿ ಉಂಟು ಹ, ಹ, ಹ. ಆ, ಬುದ್ಧಿವಂತರು ಆಗ ದಪ್ಪದ್ದು ಈಗ ಸಣ್ಣದು ಆ.
ತಂದು ಒಂದೆರಡು ಪುಟ ಮಗುಚಿದ ಹಾಗೆ ಮಾಡಿ ಓ ನಮ್ಮನೆ ಮಾಣಿ ಕೇಶವನು ಗೆಣಸು ತಿಂದಿದ್ದಾನ ಹಾಗಿದ್ರೆ ಎಂತದ್ದು ಮಾಡೋದು ಬೇಡಮ್ಮ ಯಾಕಂದ್ರೆ ಇಲ್ಲಿ ಶಾಸ್ತ್ರವಾಕ್ಯ ಬರ್ಕೊಂಡುಂಟು ಕೇಶವನ ಸಂಗಡ ತಿಂದರೆ ಲೇಸ ಮಾತ್ರವೂ ದೋಷ ಇಲ್ಲ.
ಆ. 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 ಈಗ ಭಟ್ರು ತಪ್ಪಿಸಿಕೊಂಡ್ರು.
ಹಾಗೆ ನೀವು ತಪ್ಪಿಸಿಕೊಳ್ತಾ ಇದ್ರಿ ಆ
ಬೇಡ ಹೊಡಿಬೇಡಿ ಅಣ್ಣ ಸತ್ಯ ಹೇಳ್ಬೇಕಾದ್ರೆ ನಾನೊಬ್ಬ ಜ್ಯೋತಿಷ್ಯೇ ಅಲ್ಲ ನಾ ಈ ಜನರನ್ನೆಲ್ಲ ಮಂಗ ಮಾಡ್ಕೊಂಡು ತಿರುಗ್ತಾ ಇದ್ದೆ, ಇವತ್ತು ನಿಮ್ಮ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ ಒಂದು ಅವಕಾಶ ಕೊಡಿ ಬದುಕಲಿಕ್ಕೆ ಆ.
ಆ ಹೌದಾ? ಬಿಡು ಮಹಾಬುದ್ಧಿವಂತರ ಅಂತ ನಮ್ಮನ್ನೇ ನೀ ಮಂಗ ಮಾಡಿದ್ಯ ಅಂತ ಆದ್ರೆ ನಿನ್ನ ತಲೆಯೊಳಗೆ ಏನೋ ಉಂಟು ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಒಂದ್ ಕೆಲಸ ಮಾಡು ಇನ್ನು ಮುಂದೆ ನಮ್ಮ ಜೊತೆಯಲ್ಲಿ ಇರು.
ಆ.
ಹಾ
ಆಯ್ತಣ್ಣ ನಾ ಇವತ್ತಿನ ಮೇಲೆ ಒಳ್ಳೆಯವನಾಗಿ ನಿಮ್ಮೊಟ್ಟಿಗಿರ್ತೆ ನಾನು
ಯಾರು ನಮ್ಮ ಜೊತೆಯಲ್ಲಿ ಸೇರಿದವರು ಯಾರು ಒಳ್ಳೆಯವರಾಗ್ತಾರಂತ ಬೇಡವಾ ಅದೆಲ್ಲ ಅಲ್ಲ ಮತ್ತೊಬ್ಬರ ಮನೆ ಹಾಳು ಮಾಡುವಂತಹ ರಾಜಕೀಯ ಬುದ್ಧಿ ನಮ್ಮಲ್ಲುಂಟು.
ಏ ಏ ಆ.
ಆದ್ರೆ ಅದಕ್ಕೆ ಸರಿಯಾದ ಉಪಾಯ ಹೇಳಿಕೊಡ್ಬೇಕು ನೀನು.
ಯಾರ ಮನೆ ಹಾಳು ಮಾಡ್ಬೇಕು ಹೇಳಿ ತೆಗೆಯುವ.
ಇವತ್ತೊಂದು ಮನೆ ತೆಗೆಯುವ.